ಅಧ್ಯಾಯ 7ಕ್ಕೆ ಸ್ವಾಗತ. ಮೊದಲ ಶಾಂತಿ, 1360 ರಿಂದ 1369. ಫ್ರೆಂಚ್ ರಾಜ ಜಾನ್ ಎರಡನೇ ಇಂಗ್ಲೆಂಡ್ನಲ್ಲಿ 4 ವರ್ಷಗಳ ಕಾಲ ಸೆರೆಯಲ್ಲಿದ್ದನು. ಬ್ರೆಟಿಗ್ನಿ ಒಪ್ಪಂದವು ಅವನ ವಿಮೋಚನೆಯನ್ನು 3 ಮಿಲಿಯನ್ ಕಿರೀಟಗಳಿಗೆ ನಿಗದಿಪಡಿಸಿತು ಮತ್ತು ಜಾನ್ಗೆ ಬದಲಾಗಿ ಒತ್ತೆಯಾಳುಗಳನ್ನು ಹಿಡಿದಿಟ್ಟುಕೊಳ್ಳಲು ಅವಕಾಶ ಮಾಡಿಕೊಟ್ಟಿತು. ಒತ್ತೆಯಾಳುಗಳಲ್ಲಿ ಅವನ ಇಬ್ಬರು ಪುತ್ರರು, ಹಲವಾರು ರಾಜಕುಮಾರರು ಮತ್ತು ಗಣ್ಯರು, ಪ್ಯಾರಿಸ್ನ ನಾಲ್ಕು ನಿವಾಸಿಗಳು ಮತ್ತು ಫ್ರಾನ್ಸ್ನ 19 ಪ್ರಮುಖ ಪಟ್ಟಣಗಳಿಂದ ತಲಾ ಇಬ್ಬರು ನಾಗರಿಕರು ಸೇರಿದ್ದಾರೆ. ಈ ಒತ್ತೆಯಾಳುಗಳನ್ನು ಹಿಡಿದಿಟ್ಟುಕೊಂಡಾಗ, ಜಾನ್ ಫ್ರಾನ್ಸ್ಗೆ ಹಿಂತಿರುಗಿ ಸುಲಿಗೆ ಪಾವತಿಸಲು ಹಣವನ್ನು ಸಂಗ್ರಹಿಸಲು ಪ್ರಯತ್ನಿಸಿದರು. 1362ರಲ್ಲಿ, ಇಂಗ್ಲಿಷ್ ಹಿಡಿತದಲ್ಲಿರುವ ಕ್ಯಾಲೈಸ್ನಲ್ಲಿ ಒತ್ತೆಯಾಳಾಗಿದ್ದ ಅಂಜೌನ ಜಾನ್ನ ಮಗ ಲೂಯಿಸ್ ಸೆರೆಯಿಂದ ತಪ್ಪಿಸಿಕೊಂಡ. ತನ್ನ ಸ್ಟ್ಯಾಂಡ್-ಇನ್ ಒತ್ತೆಯಾಳು ಹೋದ ನಂತರ, ಜಾನ್ ಇಂಗ್ಲೆಂಡ್ನಲ್ಲಿ ಸೆರೆಯಲ್ಲಿ ಮರಳಲು ಗೌರವವನ್ನು ಹೊಂದಿದ್ದನು. ಫ್ರೆಂಚ್ ಕಿರೀಟವು 1354 ರಿಂದ ನವಾರ್ರೆ, ದಕ್ಷಿಣ ಗ್ಯಾಸ್ಕೋನಿ ಬಳಿ, ನೊಂದಿಗೆ ಭಿನ್ನಾಭಿಪ್ರಾಯವನ್ನು ಹೊಂದಿತ್ತು, ಮತ್ತು 1363ರಲ್ಲಿ, ನವರೇಸ್ ಲಂಡನ್ನಲ್ಲಿ ಜಾನ್ ಎರಡು ರ ಸೆರೆಯಲ್ಲಿ ಮತ್ತು ಡೌಫಿನ್ನ ರಾಜಕೀಯ ದೌರ್ಬಲ್ಯವನ್ನು ಅಧಿಕಾರವನ್ನು ವಶಪಡಿಸಿಕೊಳ್ಳಲು ಪ್ರಯತ್ನಿಸಿದರು. ಆದರೂ ಯಾವುದೇ ಔಪಚಾರಿಕ ಒಪ್ಪಂದವಿಲ್ಲ. ಎಡ್ವರ್ಡ್ ಮೂರು ನವರೀಸ್ ನಡೆಗಳನ್ನು ಬೆಂಬಲಿಸಿದರು, ವಿಶೇಷವಾಗಿ ಅವರು ಉತ್ತರದ ಮೇಲೆ ನಿಯಂತ್ರಣ ಸಾಧಿಸುವ ನಿರೀಕ್ಷೆಯಿತ್ತು ಮತ್ತು ಪರಿಣಾಮವಾಗಿ ಪಶ್ಚಿಮ ಪ್ರಾಂತ್ಯಗಳು. ಇದನ್ನು ಮನಸ್ಸಿನಲ್ಲಿಟ್ಟುಕೊಂಡು, ಎಡ್ವರ್ಡ್ ಉದ್ದೇಶಪೂರ್ವಕವಾಗಿ ಶಾಂತಿ ಮಾತುಕತೆಗಳನ್ನು ನಿಧಾನಗೊಳಿಸಿದರು. 1364ರಲ್ಲಿ, ಗೌರವಾನ್ವಿತ ಸೆರೆಯಲ್ಲಿದ್ದಾಗ, ಜಾನ್ ಎರಡು ಲಂಡನ್ನಲ್ಲಿ ನಿಧನರಾದರು. ಚಾರ್ಲ್ಸ್ ವಿ ಫ್ರಾನ್ಸ್ನ ರಾಜನಾದನು. 16 ಮೇ ರಂದು, ಡೌಫಿನ್ನ ಪ್ರವೇಶದ ಒಂದು ತಿಂಗಳ ನಂತರ ಮತ್ತು ಚಾರ್ಲ್ಸ್ ವಿ ಆಗಿ ಅವನ ಪಟ್ಟಾಭಿಷೇಕದ 3 ದಿನಗಳ ಮೊದಲು, ಕೊಚೆರೆಲ್ ಕದನದಲ್ಲಿ ನವರೇಸ್ ಹೀನಾಯ ಸೋಲನ್ನು ಅನುಭವಿಸಿದನು. ಚಾರ್ಲ್ಸ್ ವಿ ಅಡಿಯಲ್ಲಿ ಫ್ರೆಂಚ್ ಆರೋಹಣ, 1369 ರಿಂದ 1,38,91,366ರಲ್ಲಿ, ಉತ್ತರಾಧಿಕಾರದ ಅಂತರ್ಯುದ್ಧವಿತ್ತು. ಕ್ಯಾಸ್ಟೈಲ್ನಲ್ಲಿ, ಆಧುನಿಕ ಸ್ಪೇನ್ನ ಭಾಗ. ಕ್ಯಾಸ್ಟೈಲ್ನ ದೊರೆ ಪೀಟರ್ನ ಪಡೆಗಳು ಅವನ ಮಲಸಹೋದರ ಹೆನ್ರಿ ಆಫ್ ಟ್ರಾಸ್ಟಾಮಾರ ವಿರುದ್ಧ ಹೋರಾಡಿದವು. ಇಂಗ್ಲಿಷ್ ಕಿರೀಟವು ಪೀಟರ್ ಅನ್ನು ಬೆಂಬಲಿಸಿತು, ಫ್ರೆಂಚರು ಹೆನ್ರಿಯನ್ನು ಬೆಂಬಲಿಸಿದರು. ಫ್ರೆಂಚ್ ಪಡೆಗಳನ್ನು ಬ್ರೆಟನ್ನ ಬರ್ಟ್ರಾಂಡ್ ಡು ಗೆಸ್ಕ್ಲಿನ್ ನೇತೃತ್ವ ವಹಿಸಿದ್ದರು, ಅವರು ತುಲನಾತ್ಮಕವಾಗಿ ವಿನಮ್ರ ಆರಂಭದಿಂದ ಫ್ರಾನ್ಸ್ನ ಯುದ್ಧ ನಾಯಕರಲ್ಲಿ ಒಬ್ಬರಾಗಿ ಪ್ರಾಮುಖ್ಯತೆಗೆ ಏರಿದರು. ಚಾರ್ಲ್ಸ್ ವಿ 12,000 ಪಡೆಗಳನ್ನು ಒದಗಿಸಿದರು. ಡು ಗೆಸ್ಕ್ಲಿನ್ ಅವರ ಮುಖ್ಯಸ್ಥರು, ಕ್ಯಾಸ್ಟೈಲ್ನ ಆಕ್ರಮಣದಲ್ಲಿ ಟ್ರಾಸ್ಟಾಮಾರಾವನ್ನು ಬೆಂಬಲಿಸಲು ಪೀಟರ್ ಸಹಾಯಕ್ಕಾಗಿ ಇಂಗ್ಲೆಂಡ್ ಮತ್ತು ಅಕ್ವಿಟೈನ್ನ ಬ್ಲ್ಯಾಕ್ ಪ್ರಿನ್ಸ್, ಎಡ್ವರ್ಡ್ ಆಫ್ ವುಡ್ಸ್ಟಾಕ್ಗೆ ಮನವಿ ಮಾಡಿದರು, ಆದರೆ ಯಾರೂ ಬರಲಿಲ್ಲ, ಪೀಟರ್ನನ್ನು ಗಡಿಪಾರು ಮಾಡಲು ಒತ್ತಾಯಿಸಿದರು. ಅಕ್ವಿಟೈನ್ ಬ್ಲ್ಯಾಕ್ ಪ್ರಿನ್ಸ್ ಈ ಹಿಂದೆ ಪೀಟರ್ನ ಹಕ್ಕುಗಳನ್ನು ಬೆಂಬಲಿಸಲು ಒಪ್ಪಿಕೊಂಡಿದ್ದರು, ಆದರೆ ಬ್ರೆಟಿಗ್ನಿ ಒಪ್ಪಂದದ ನಿಯಮಗಳ ಮೇಲಿನ ಕಾಳಜಿಯು ಪೀಟರ್ಗೆ ಇಂಗ್ಲೆಂಡ್ಗಿಂತ ಹೆಚ್ಚಾಗಿ ಅಕ್ವಿಟೈನ್ನ ಪ್ರತಿನಿಧಿಯಾಗಿ ಸಹಾಯ ಮಾಡಲು ಕಾರಣವಾಯಿತು. ನಂತರ ಅವರು ಆಂಗ್ಲೋ ಗ್ಯಾಸ್ಕನ್ ಸೈನ್ಯವನ್ನು ಕ್ಯಾಸ್ಟೈಲ್ಗೆ ಮುನ್ನಡೆಸಿದರು. ನಜೆರಾ ಕದನದಲ್ಲಿ ಟ್ರಾಸ್ತಮಾರನ ಸೈನ್ಯವನ್ನು ಸೋಲಿಸಿದ ನಂತರ ಪೀಟರ್ ಅಧಿಕಾರಕ್ಕೆ ಮರಳಿದನು.
ಕ್ಯಾಸ್ಟಿಲಿಯನ್ನರು ಬ್ಲ್ಯಾಕ್ ಪ್ರಿನ್ಸ್ಗೆ ಧನಸಹಾಯ ನೀಡಲು ಒಪ್ಪಿಕೊಂಡಿದ್ದರೂ, ಅವರು ಹಾಗೆ ಮಾಡಲು ವಿಫಲರಾದರು. ರಾಜಕುಮಾರ ಅನಾರೋಗ್ಯದಿಂದ ಬಳಲುತ್ತಿದ್ದನು ಮತ್ತು ತನ್ನ ಸೈನ್ಯದೊಂದಿಗೆ ಅಕ್ವಿಟೈನ್ಗೆ ಹಿಂದಿರುಗಿದನು. ಕ್ಯಾಸ್ಟೈಲ್ ಅಭಿಯಾನದ ಸಮಯದಲ್ಲಿ ಮಾಡಿದ ಸಾಲಗಳನ್ನು ಪಾವತಿಸಲು, ರಾಜಕುಮಾರ ಒಲೆ ತೆರಿಗೆಯನ್ನು ಸ್ಥಾಪಿಸಿದನು. ಅರ್ನಾಡ್ ಅಮಾನಿಯು 8, ಲಾರ್ಡ್ ಆಫ್ ಆಲ್ಬ್ರೆಟ್ you ಯುದ್ಧದ ಸಮಯದಲ್ಲಿ ಬ್ಲ್ಯಾಕ್ ಪ್ರಿನ್ಸ್ನ ಪರವಾಗಿ ಹೋರಾಡಿದ್ದರು. ವಿಸ್ತೃತ ಅಕ್ವಿಟೈನ್ಗೆ ಇಂಗ್ಲಿಷ್ ಆಡಳಿತಗಾರರ ಒಳಹರಿವಿನಿಂದ ಈಗಾಗಲೇ ಅತೃಪ್ತರಾಗಿದ್ದ ಆಲ್ಬ್ರೆಟ್, ತೆರಿಗೆಯನ್ನು ತನ್ನ ಆಸ್ತಿಯಲ್ಲಿ ಸಂಗ್ರಹಿಸಲು ನಿರಾಕರಿಸಿದರು. ನಂತರ ಅವರು ಗ್ಯಾಸ್ಕನ್ ಲಾರ್ಡ್ಗಳ ಗುಂಪನ್ನು ಸೇರಿಕೊಂಡರು, ಅವರು ತೆರಿಗೆಯನ್ನು ಪಾವತಿಸಲು ನಿರಾಕರಿಸುವಲ್ಲಿ ಬೆಂಬಲಕ್ಕಾಗಿ ಚಾರ್ಲ್ಸ್ ವಿ ಗೆ ಮನವಿ ಮಾಡಿದರು. ಚಾರ್ಲ್ಸ್ ವಿ ಪ್ಯಾರಿಸ್ನಲ್ಲಿನ ತನ್ನ ಉಚ್ಚ ನ್ಯಾಯಾಲಯದಲ್ಲಿ ಪ್ರಕರಣವನ್ನು ಕೇಳಲು ಒಬ್ಬ ಗ್ಯಾಸ್ಕನ್ ಲಾರ್ಡ್ ಮತ್ತು ಬ್ಲ್ಯಾಕ್ ಪ್ರಿನ್ಸ್ಗೆ ಕರೆ ನೀಡಿದರು. ತನ್ನ ಹಿಂದೆ 60,000 ಜನರೊಂದಿಗೆ ಪ್ಯಾರಿಸ್ಗೆ ಹೋಗುತ್ತೇನೆ ಎಂದು ಕಪ್ಪು ರಾಜಕುಮಾರ ಉತ್ತರಿಸಿದ. ಯುದ್ಧವು ಮತ್ತೆ ಪ್ರಾರಂಭವಾಯಿತು ಮತ್ತು ಎಡ್ವರ್ಡ್ III France ರಾಜನ ಶೀರ್ಷಿಕೆಯನ್ನು ಪುನರಾರಂಭಿಸಿದನು. ಫ್ರಾನ್ಸ್ನಲ್ಲಿರುವ ಎಲ್ಲಾ ಇಂಗ್ಲಿಷ್ ಆಸ್ತಿಗಳನ್ನು ಮುಟ್ಟುಗೋಲು ಹಾಕಿಕೊಳ್ಳಲಾಗಿದೆ ಎಂದು ಚಾರ್ಲ್ಸ್ ವಿ ಘೋಷಿಸಿದರು ಮತ್ತು 1369 ರ ಅಂತ್ಯದ ಮೊದಲು ಅಕ್ವಿಟೈನ್ ಸಂಪೂರ್ಣ ದಂಗೆಯಲ್ಲಿದ್ದರು. ಬ್ಲ್ಯಾಕ್ ಪ್ರಿನ್ಸ್ ಕ್ಯಾಸ್ಟೈಲ್ನಿಂದ ಹೋದ ನಂತರ, ಟ್ರಾಸ್ಟಮಾರಾದ ಹೆನ್ರಿ ಎರಡನೇ ಆಕ್ರಮಣವನ್ನು ಮುನ್ನಡೆಸಿದರು, ಇದು ಮಾರ್ಚ್ 1369 ರಲ್ಲಿ ಮಾಂಟಿಯೆಲ್ ಕದನದಲ್ಲಿ ಪೀಟರ್ನ ಸಾವಿನೊಂದಿಗೆ ಕೊನೆಗೊಂಡಿತು. ಹೊಸ ಕ್ಯಾಸ್ಟಿಲಿಯನ್ ಆಡಳಿತವು ಅಕ್ವಿಟೈನ್ ಮತ್ತು ಇಂಗ್ಲೆಂಡ್ ವಿರುದ್ಧದ ಫ್ರೆಂಚ್ ಕಾರ್ಯಾಚರಣೆಗಳಿಗೆ ನೌಕಾ ಬೆಂಬಲವನ್ನು ನೀಡಿತು. 1372 ರಲ್ಲಿ, ಕ್ಯಾಸ್ಟಿಲಿಯನ್ ನೌಕಾಪಡೆಯು ಲಾ ರೋಚೆಲ್ ಕದನದಲ್ಲಿ ಇಂಗ್ಲಿಷ್ ನೌಕಾಪಡೆಯನ್ನು ಸೋಲಿಸಿತು. ಅಧ್ಯಾಯ 8 ಮುಂದುವರಿಯುತ್ತದೆ.